ಕುಸಿತ ಕಂಡ ಕೊತಂಬರಿ ಬೆಲೆ ರೈತರು ಹಾಗೂ ಖರೀದಿದಾರರು ಕಂಗಾಲು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಹಾಗೂ ಕುಕನೂರು ತಾಲೂಕಿನ ರೈತರು ತಮ್ಮ ಜಮೀನಿನಲ್ಲಿ ಅತಿ ಹೆಚ್ಚಾಗಿದೆ ಕೊತ್ತಂಬರಿ ಸೊಪ್ಪನ್ನು ಬೆಳೆದಿದ್ದು ಉತ್ತಮ ಆದಾಯದ ನಿರೀಕ್ಷೆಯಲ್ಲಿದ್ದರು. ಆದರೆ ದಿಢೀರ್ ಬೆಲೆ ಕುಸಿತ ಕಂಡದ್ದು ಖರ್ಚು ಮಾಡಿದ ಹಣವೂ ಹಿಂದಿರುಗಲಾರದ ಸ್ಥಿತಿ ನಿರ್ಮಾಣವಾಗಿದೆ. ಹಾವೇರಿ ಜಿಲ್ಲೆಯ ಅನೇಕ ಕೊತ್ತಂಬರಿ ಸೊಪ್ಪಿನ ಖರೀದಿದಾರರು ಆಗಮಿಸಿದ್ದು ರೈತರು ಹೇಳುವ ಬೆಲೆಗೆ ಖರೀದಿಸಲು ಹಿಂಜರಿಯುತ್ತಿದ್ದಾರೆ. ಯಾಕೆಂದರೆ ಅವರಿಗೂ ಸಹಿತ ಬೆಲೆ ಕುಸಿತದ ಹೊಡೆತ ಬಿದ್ದಿದೆ. ಖರೀದಿದಾರರು ಮಾತನಾಡಿ, ನಾವು ಸುಮಾರು ಹತ್ತು ವರ್ಷಕ್ಕಿಂತ ಹೆಚ್ಚು ಈ ವ್ಯಾಪಾರ ಮಾಡಿಕೊಂಡು ಬರುತ್ತಿದ್ದು ಕಳೆದ ಬಾರಿ ನಷ್ಟವಾಗಿದ್ದರಿಂದ ಕಂಗಾಲಾಗಿದ್ದ ಮನೆಗ ಈ ಬಾರಿ ಅದಕ್ಕಿಂತ ಹೆಚ್ಚು ಹತ್ತು ಪಟ್ಟು ನಷ್ಟವಾಗಿದೆ. ಬೆಲೆ ಕುಸಿತದಿಂದ ನಮಗೆ ಹಾಗೂ ರೈತರಿಗೆ ತುಂಬಾ ನಷ್ಟವಾಗಿದೆ. ನಮ್ಮ ಒಂದು ಗಾಡಿಯ ಬಾಡಿಗೆ ಮೂವತ್ತೆರಡು ಸಾವಿರ ರೂಪಾಯಿ ಆಗುತ್ತದೆ ಹಾಗೂ ಕೂಲಿಯವರಿಗೆ ಹದಿನೈದು ಸಾವಿರ ರೂಪಾಯಿ ಹಾಗೂ ಒಂದು ಎಕರೆ ಕೊತ್ತಂಬರಿ ಸೊಪ್ಪಿಗೆ ರೈತರಿಗೆ ಹತ್ತರಿಂದ ಹದಿನೈದು ಸಾವಿರ ಹಣ ನೀಡಬೇಕು. ಇಷ್ಟೆಲ್ಲ ಖರ್ಚು ಮಾಡಿದ ಮಾರ್ಕೆಟಿಂಗ್ ಮಾಡಲು ಹೋದರೆ ಕೇಳುವವರೇ ಇಲ್ಲವಾಗಿದೆ. ಸರ್ಕಾರ ಈ ಕೂಡಲೇ ರೈತರು ಹಾಗೂ ಖರೀದಿದಾರರ ಬೆಂಬಲಕ್ಕೆ ಬರಬೇಕು. ಇಲ್ಲವಾದರೆ ರೈತರಿಗೆ ಹಾಗೂ ಖರೀದಿದಾರರು ತುಂಬಾ ದೊಡ್ಡ ಮಟ್ಟದ ನಷ್ಟ ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಕರ್ನಾಟಕ ಸರ್ಕಾರ ಹಾಗೂ ಮಹಾರಾಷ್ಟ್ರ ಸರ್ಕಾರಗಳು ವ್ಯಾಪಾರಕ್ಕೆ ಅನುಕೂಲ ಕಲ್ಪಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಖರೀದಿದಾರರಾದ ಸಮೀರ್ ಅಹ್ಮದ್ ಚೆನ್ನಾಪುರ್, ಬಾಷು ಶೇಷಗಿರಿ, ಇರ್ಫಾನ್ ಎಣ್ಣಿ, ಮುಕ್ಬುಲ್ ಚೆನ್ನಾಪುರ್, ಸಾದಿಕ್ ಇಟ್ಗಿ, ಮುನೀರ್ ತಹಶೀಲ್ದಾರ್ ಸೇರಿದಂತೆ ಅನೇಕರು ಹಾಜರಿದ್ದರು. Doddabasappa Kari, news forty three India, Yelburga.
ಹ್ಞೂ
ಬಿಡು.
ನಮ್ಮ ನಮ್ಮದು ಕಂಚಿನಿಗಳು ಸರ್.
ಯಾವ ಊರು ನಿಮ್ಮದು? ಏನು ವ್ಯಾಪಾರ ಮಾಡ್ತೀರಿ?
ಕೊತ್ತಂಬರಿ ವ್ಯಾಪಾರ, ಹಾನಗಲ್ ತಾಲೂಕು, ಡಿಸ್ಟಿಕ್ ಹಾವೇರಿ.
ಹ್ಞೂ ಹ್ಞೂ
ನಾವು ಹದಿನೈದು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀವಿ. ಈಗ ಈ ಎರಡು ವರ್ಷದಿಂದ ಭಾಳ ಲಾಸ್ ಆಗ್ತಾಯಿದೆ. ಕೊತ್ತಂಬರಿ ಹಿಡಿದ್ರೆ ಅವ್ರದ್ದು ಬಾಡಿಗೆ ಆಗ್ತಾಯಿಲ್ಲ ಗಾಡಿಯವ್ರದ್ದು, ಆಮೇಲೆ ರೈತರಿಗೆ ರೊಕ್ಕ ಆಗ್ತಾಯಿಲ್ಲ. ಸ್ವಲ್ಪ ಸ್ವಲ್ಪ ಮಂದಿ ಅಡ್ವಾನ್ಸ್ ಕೊಟ್ಟು ಹಾಗೆ ಹೋಗಿದ್ದಾರೆ ರೈತರಿಗೆ ಹೆದರಿ, ಅಥವಾ ಗ ಮಾಲ್ ಒಯ್ದರೆ ಬಾಡಿಗೆನೇ ಬರ್ತಾಯಿಲ್ಲ ಗಾಡಿದು.
ರೈತ್ರು ಹೆಂಗೆ ಎಕರೆ ಹೇಳ್ತಾ ಇದ್ದೀರ ಕೊತ್ತಂಬರಿ?
ರೈತರ ಹೊಲ ಇದ್ದಂಗೆ ಹೇಳ್ತಾರೆ, ಹತ್ತು ಸಾವಿರ ರೂಪಾಯಿಲಿಂದ ಇಪ್ಪತ್ತು ಸಾವಿರ ರೂಪಾಯಿ ಮಟ್ಟ ಒಂದು ಎಕರೆ ಹೊಲ ಐತಿ.
ಹ್ಞೂ
ಅಡ್ವಾನ್ಸ್ ಕೊಟ್ಟಿದ್ದೀವಿ, ಐವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ದೀವಿ, ಅವ್ರು ಬಿಟ್ಟು ಹೋಗಿದ್ದಾರೆ ಪಾಪ ಹೆದರಿ ರೈತರಿಗೆ. ಈ ಬಾಡಿಗೆಗೆ ಬಾಡಿಗೆನೂ ಆಗ್ತಾಯಿಲ್ಲ, ಲೇಬರಿಂದ ರೊಕ್ಕ ಆಗ್ತಾಯಿಲ್ಲ.
ಒಂದು ಒಬ್ರು ಲೇಬರ್ಗೆ ಎಷ್ಟು ಕೊಡ್ತಿದ್ರಿ ನೀವು?
ಒಬ್ಬರು ಲೇಬರ್ಗೆ ಮುನ್ನೂರು ರೂಪಾಯಿ, ನೂರು ಲೇಬರ್ ಒಂದು ದಿವ್ಸಕ್ಕೆ ಇರ್ತಾರೆ ಸರ್.
ಒಟ್ಟು ಒಂದು ದಿನಕ್ಕೆ ಮಿನಿಮಮ್ ಖರ್ಚು ಎಷ್ಟು?
ಒಂದು ಗಾಡಿ ತುಂಬಬೇಕಂದ್ರೆ ಐವತ್ತು ಸಾವಿರ ರೂಪಾಯಿ, ಮೂವತ್ತೆರಡು ಸಾವಿರ ರೂಪಾಯಿ ಬಾಡಿಗೆ ಐತಿ ಸರ್. ಹದಿನೈದು ಸಾವಿರ ರೂಪಾಯಿ ಲೇಬರಿಂದ ಐತಿ.
ಮತ್ತು ಹೊಲ್ದ ರೈತರಿಗೆ ಕೊಟ್ಟಿದ್ದು ಹಿಡಿದ್ರೆ
ರೈತರು ಕೊಟ್ಟು ಹಿಡಿದ್ರೆ ಒಂದು ಎಂಬತ್ತು ಸಾವಿರ ರೂಪಾಯಿ ಮಟ್ಟ ಒಂದು ಗಾಡಿ ಬೀಳ್ತೈತೆ ಸರ್.
ಒಂದು ಗಾಡಿಗೆ ನಿಮಗೆ ಆಗ ಲಾಭ?
ಒಂದು ಗಾಡಿ ನಮ್ಮ ಗಾಡಿ ಲಾಭ ಆಗ್ತಾಯಿಲ್ಲ ಸರ್.
ಹ್ಞೂ
ನಾವು ತುಂಬ ಕಳಿಸಿದ ಲೇಬರಿಂದ ದುಡ್ಡು ಬರ್ತಾಯಿಲ್ಲ.
ಹ್ಞೂ ನಿಮಗೆ ಒತ್ತಾಯ ಏನು ಸರ್ಕಾರಕ್ಕೆ?
ನಮ್ಗೆ ಸರ್ಕಾರ ಏನಾರು ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ಸರಿ ಅನ್ನಿಸ್ತೈತಿ.
ಹ್ಞೂ.
माझं नाव सोमनाथ भद्रे. मी महाराष्ट्रामधून कर्नाटकमध्ये गाडी भरण्यासाठी आलो होतो. इथे रेट डाऊन असल्यामुळे, कोथिंबीरचे बाजार रिवर्स असल्यामुळे गाडी भरायला तयार नाही व्यापारी. हावेरीचे व्यापारी समीर भैया यांनी बोलवले होते इथे गाडी भरण्यासाठी, तरी रेट डाऊन असल्यामुळे गाडी भरायला इथं दहा गाड्या उभा केलेल्या आहेत. त्यामुळे महाराष्ट्रामध्ये माल खपत नाही.
ಮಹಾರಾಷ್ಟ್ರ ರೇಟ್.
मंदी पिरियड चालू असल्यामुळे सगळीकडे प्रॉब्लेम चालू आहेत. तरी सरकारने याची दखल घ्यावी.
ಸರ್, ತಮ್ಮ ಹೆಸರು?
ಮಲ್ಲೇಶಪ್ಪ ಅಂತ ಹೇಳ್ರಿ. ನಮ್ಮೂರು ಬಂಡ್ಯಾಳ, ಕೊಪ್ಪಳ ಜಿಲ್ಲಾದವರು. ಬ ಈ ಒಂದೇನು ಕೊತ್ತಂಬರಿ ಉದ್ಯೋಗದೊಳಗೆ ಭಾಳ ರೈತರಿಗೆ ಅನ್ಯಾಯ ಆಗಕತ್ತೈತೆ ರೀ, ಭಾಳ ಲಾಸ್ ಆಗಕತ್ತೈತೆ. ಇದರಿಂದ ಏನು ಇನ್ಕಮ್ ಇಲ್ಲ. ಒಂದು ಎಕ್ರೆಗೆ ಮಿನಿಮಮ್ ಅಂದ್ರೆ ರೈತರು ಹದಿನೈದರಿಂದ ಇಪ್ಪತ್ತು ಸಾವಿರ ಖರ್ಚು ಮಾಡ್ತಾ ಇದ್ದಾರೆ, ಅದ್ರದ್ದು ಅಮೌಂಟ್ ಬರ್ತಾ ಇಲ್ಲ. ಇದನ್ನ ತೊಗೊಳಕ್ಕೆ ಬಂದಂಥ ವ್ಯಾಪಾರಗಾರರಿಗೂ ಕೂಡ ದೊಡ್ಡ ಅನ್ಯಾಯ ಆಗಿ ಲಾಸ್ ಆಗ್ತಾಯಿದೆ. ಹಾಗಾಗಿ ರೈತರಿಗೆ ಸಾವಿರ ಎರಡು ಸಾವಿರ ರೂಪಾಯ್ದಂಗೆ ಎಕ್ರೆಗೆ ತೊಗೊಂಡ್ರು ಕೂಡ ಅವ್ರಿಗೂ ಕೂಡ ಮಾರ್ತಾ ಇಲ್ಲ. ಹಾಗಾಗಿ ಇದ್ರ ಸಂಬಂಧ ಇಷ್ಟು ಎಲ್ಲ ಹೋರಾಟ ಮಾಡಿದ್ರು ಕೂಡ ಏನು ಸಿಗ್ತಾ ಇಲ್ಲ. ಸರ್ಕಾರದಿಂದ ಏನಾದರೂ ಸ್ವಲ್ಪ ಅನುದಾನ ಒಟ್ಟು ಅನುಕೂಲ ಮಾಡೋ ಒಂದು ರೀತಿ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ ರೀ. ಭಾಳ ಲಾಸ್ ಆಗ್ತಾಯಿದೆ ರೈತರಿಗೆ, ಭಾಳ ಅನ್ಯಾಯ ಆಗ್ತಿದೆ. ಏನೇನು ದುಡ್ಡು ಈಗೇನು ಅಂದರೆ ರೈ ಐ ಐದು ಸಾವಿರ ಹತ್ತು ಸಾವಿರ ಕೊಟ್ಟು ಹಿಡಿತಾರೆ ರೈತರದ್ದು. ಹಿಡಿದ್ರು ಕೂಡ ಏನಾಗುತ್ತೆ, ವ್ಯಾಪಾರಗಾರ ಹಿಡ್ಕೊಳ್ತಾರೆ, ಲಾಸ್ ಆದ ತಕ್ಷಣ ಕೈ ಬಿಟ್ಟು ಬಿಡ್ತಾರೆ. ಇಲ್ಲಿ ರೈತರಿಗೂ ಹೊಡೆದು ಬೀಳ್ತಾರೆ, ವ್ಯಾಪಾರಗಾರಿಗೂ ಹೊಡೆದು ಬೀಳ್ತಾ ಇದೆ. ಬ ಬಂದಂಥ ಒಂದು ಗಾಡಿ ಕೂಡ ರೈತರು ಈಗ ಡ್ರೈವರ್ ಗಾಡಿ ಕರ್ಸಿರ್ತಾರೆ, ಇವು ವ್ಯಾಪಾರಗಾರ ಗಾಡಿ ತರಿಸಿರ್ತಾರೆ, ಬಾಡಿಗೆ ಕೂಡ ಆಗ್ತಾ ಇಲ್ಲ ಅವ್ರಿಗೆ, ಬಾಡಿಗೆ ಕೂಡ ಆಗ್ತಾ ಇಲ್ಲ. ಹಾಗಾಗಿ ಈಗ ಬಾ ಗಾ ಇಷ್ಟೆಲ್ಲ ಗಾಡಿ ನಿಂತ್ಕೊಂಡವಂದ್ರೆ ಸುಮ್ಮನೆ ನಾವು ನಾ ತುಂಬುತ್ತಾ ಇಲ್ಲ, ನೀ ತುಂಬುತ್ತಾ ಇಲ್ಲ ಅಂತ ಬಾಡಿಗೆ ಆಗೋದಿಲ್ಲ ಅಂತ ಹೋಗ್ತಾ ಇಲ್ಲ, ಬಾಡಿಗೆ ಕೂಡ ಹೋಗ್ತಾ ಇಲ್ಲ ಅವರು. ಹಾಗಾಗಿ ನೀವು ಒಂದು ಏನಾರು ಒಂದು ಅನುಕೂಲ ಮಾಡ್ಕೊಳಕ್ಕೆ ಅಂತಂದು ಕೇಳ್ಕೊಳ್ತಾ ಇದ್ದೀವಿ ರೀ.